ಯಾಕಿಂತ ತಪ್ಪು ಕೆಲಸ ಮಾಡ್ತೀರ ಅನ್ನ ತಿನ್ರಯ್ಯಾ ನಮ್ಗೆ ಸಾಕಾಗೋಗಿದೆ ಜನ ನಾಳೆ ಏನೋ ಕಾಲಲ್ಲಿ ಇರೋದೋ ಇನ್ನೊಂದು ತಗೊಂಡು ನಿಮ್ಗೆ ಬಡಿಯೋದಕ್ಕೆ ಮೊದಲು ಹುಷಾರಾಗಿ ಇವತ್ತು ಪೇಪರ್ ಅಲ್ಲಿ ನೋಡಿಲ್ವಪ್ಪ ನೀವು ಪ್ರಜಾವಾಣಿನಲ್ಲಿ ದೊಡ್ಡದು ಬಂದಿದೆ ಬಿಬಿಎಂಪಿ ಅನ್ನೋದು ಬಹಾ ಮಹಾ ಭ್ರಷ್ಟ ಕೂಟ ಆಗೋಗಿದೆ ಅಂತ ಸ್ವಲ್ಪನಾದ್ರೂ ನಿಮಗೆ ಘನತೆ ಬೇಡುವ ಗೌರವ ಬೇಡುವ ಹೇಳ್ತಿರೋ ಕೆಲಸನ ಯಾಕೆ ಮಾಡ್ತೀರಾ ಅನ್ನ ಒಂದು ಒಂದ್ ಇದಲ್ಲ ಒಳ್ಳೆ ಅವ್ರು ಯಾರೋ ಪಾಪ ಅಲ್ಲಿ ಕಣ್ ಕಾಣಿಸ್ತೇವ್ ಬಂದು ಹೇಳ್ತಾ ಇದ್ದ ನಮ್ಮ ಅಪ್ಪ ಸತ್ತೋಗಿದ್ದಕ್ಕೆ ಮುನ್ನೂರು ರೂಪಾಯಿ ತಗೊಂಡಂತ ನೀನೇ ಇರಬೇಕು ಅವ್ನು ಇವಾಗ ಇನ್ನೊಬ್ಬ ಉಗಿತಾ ಇದ್ದ ಅವ್ನು ಹೌದು ಅವನು ಕಳ್ಳ ಅವನು ಹಂಗೆ ಮಾಡೋದು ಅಂತ ಎಷ್ಟು ಜನರ ಇಲ್ಲಿ ಚಾಪ ಹಾಕಿಸಿಕೊಂಡು ಒಳ್ಳೇದಾಗುತ್ತೆ ನಿಮ್ ಕುಟುಂಬಗಳಿಗೆ ಪಾಪ ಅವ್ನ ಸಣ್ಣ ಕಾಣಿಸ್ತಾ ಇರ್ಲಿಲ್ಲ ಅವನಿಗೆ ಇವಾಗ ನಾನು ಎಜೆಂಡಾ ಕೊಡಕ್ಕಾಗ ಹೇಳಕ್ಕಾಗಲ್ಲ ಅನ್ಕೊಂಡು ಸುಮ್ನೆ ಆಗ್ಬಿಟ್ಟ ಅವನು ಬರ್ಲಿ ಧಮಿ ಹಾಕೊಂಡು ಇನ್ನೊಂದು ಹಾಕೊಂಡು ಒಂದ್ ದಿವಸದಲ್ಲಿ ಮಾಡ್ಕೊಂಡೆ ಕೆಲಸನ ಹೋಗಿಬಿಟ್ಟು ತಿನ್ನಲೆ ಮಾಡ್ತಿರಲ್ಲ ನಿಮ್ಗೆ ಏನ್ ಮನುಷ್ಯತ್ವ ಇದೆಯಾ ಯಾರ್ದು ಅವ್ರ ಅಪ್ಪಂದೋ ಅಮ್ಮ ಸತ್ತೋಗಿರ್ತಾರೆ ಪಾಪ ಬಡವರು ಒಂದು ಗಂಟೆ ಬರ್ತಾರೆ ಅಂದ್ರೆ ಅವ್ರ ಇನ್ನೂರು ಮುನ್ನೂರು ಕೇಳ್ತಿರಲ್ಲ ಅನ್ನ ತಿಂತಿರೋ ಮಕ್ಕಳು ಏನ್ ತಿನ್ನಿಸ್ತೀರಾ ಐನೂರು ರೂಪಾಯಿ ಕೊಟ್ಟಿದ್ದೀನಪ್ಪ ಏನಿನ್ ಹೆಸರು ಕಿರಣ್ ಕುಮಾರ್ ಕೊಟ್ಟೆ ತಗೊಂಡಾಗ ನೀವು ಕೊಟ್ಟ ಇವತ್ತು ಕೊಟ್ಟನಾ ಐನೂರು ರೂಪಾಯಿ ಐದು ರೂಪಾಯಿ ಬಿಟ್ಟು ನಾನೂರ ರೂಪಾಯಿ ಕೊಡ್ತೀನಿ ಹೋಗಪ್ಪ ತಗೋ ಐದು ರೂಪಾಯಿ ಕಿರೋದು ಐನೂರು ರೂಪಾಯಿ ವಾಪಸ್ ತಗೋ ಈಗ ನೀವು ಕೊಟ್ರೆ ಸರಿ ಇಲ್ಲಾಂದ್ರೆ ಕೇಸ್ ಹಾಕ್ತೀವಿ

ியா கம்மிதப்பா அண்ணா உட்காச்சு ஐநூறு ரூபாய் ಹೆಸರು ಕಿರಣ್ ಫೀಸ್ ಐದ್ ರೂಪಾಯಿ ಐನೂರು ರೂಪಾಯಿ ಕೊಟ್ಟೆಲ್ಲ ನೀನೇನ್ ಮಾಡ್ತೀಯಾ ಏನ್ ಗೊತ್ತಿಲ್ಲ ಸೆಕೆಂಡ್ ಪೀಸ್ ಓದಿದೀನಿ ಅಂತೀಯಾ ಕೇಳಿದಷ್ಟು ಕೊಟ್ಬಿಡ್ ಆಗತ್ತಾ ಯಾರ ಜೊತೆ ಇಟ್ಕೊಂಡಿನ್ನ ಬಂದ ನೇರವಾಗಿ ಇನ್ನಾರ ಜೊತೆ ಮದ್ದೆ ಒಬ್ನೇ ಬಂದು ಎಷ್ಟ್ ಆಯ್ತು ಕೊಟ್ಟು ಶನಿವಾರ ಕೊಟ್ಟಿದ್ದಿ ಇವತ್ತು ಎಷ್ಟು ದಿವಸದಲ್ಲಿ ಶನಿವಾರ ಅಂದ್ರೆ ಬಂದು ಸ್ಪಾ ಡೆತ್ ಆಗಿದೆ ಅಂತ ಮೀನಾರ ಕೊಟ್ಟಿದ್ದ ಏನ್ ಕೊಟ್ಟಿದ್ದೆ ದಾಖಲೆಗಳು ಕೊಟ್ಟಿದ್ದ ಯಾಕಪ್ಪ ನೀನ್ ತಗೊಳ್ಳಲ್ಲ ಅಂತ ಇನ್ನೂರು ರೂಪಾಯಿ ತಗೊಂಡಿದ್ಯಲ್ಲಪ್ಪ ಇವ್ರು ಇನ್ನೂರು ರೂಪಾಯಿ ಹೇಳಿದೆ ಏನ್ ಹೆಸರು ನಿಂದ್ ವೆಂಕಟೇಶ್ ನಿನ್ ಹೆಸರು ಕಿರಣ್ ವಾಪಸ್ ಬಂತ ನೀ ಯಾಕೆ ಬರೀ ಐದು ರೂಪಾಯಿ ಹತ್ತು ರೂಪಾಯಿ ಕೆಲಸಕ್ಕೆ ಎಲ್ರಿಗೂ ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಡೋದು ನಿನ್ ಕೆಲಸ ಇಲ್ಲ ಎಷ್ಟು ಗೊತ್ತಿಲ್ಲ ನನಗೆ ಸೆಕೆಂಡ್ ಪಿಸಿ ಓದಿದೀನಿ ಅಂತ ಗೊತ್ತಾಗಲ್ವಾ ಮಾತ್ರ ಏನ್ ಮಾಡ್ತೀರಾ ಅವ್ರು ಸೆಕೆಂಡ್ ಪಿಸಿ ಕ್ವಾಲಿಫಿಕೇಶನ್ ಎಷ್ಟಪ್ಪ ನೀನ್ ಓದಿರೋದು ನೀನು ಅಷ್ಟೇ ಸೆಕೆಂಡ್ ಪಿ ಸಿ ಎಸ್ ಟಿ ಮಿನಿಮಮ್ ಕ್ವಾಲಿಫಿಕೇಶನ್ ಸೆಕೆಂಡ್ ಪಿ ಸಿ ಓದಿರೋದು ಅವ್ರು ಗೊತ್ತಿರಲ್ವಾ ಏನ್ ಕೆಲಸ ಮಾಡ್ತೀಯಾ ಡ್ರೈವಿಂಗ್ ಮಾಡ್ತಾರೆ ಡ್ರೈವಿಂಗ್ ನಿಮ್ಗೆ ಯಾರಾದ್ರು ನಿಮ್ಗೂ ನಿಮಗೂ ಲಂಚ ಕೊಡ್ತಾರ ನೀನ್ ಲಂಚ ಕೊಡೋದಕ್ಕೆ ಕಷ್ಟಪಟ್ಟು ದುಡಿತೀಯಲ್ಲ ಈವತ್ತು ಸರಿ ನೀನ್ ಕಷ್ಟಪಟ್ಟು ದುಡಿತೀಯಾ ಕಷ್ಟಪಟ್ಟು ಅದೇನಿಗೆ ಅಷ್ಟೇ ಕೊಡಬೇಕು ಯಾರು ಲಂಚ ಕೇಳಿದ್ರಂದ್ರೆ ನಿರಾಕರಿಸಬೇಕು ನಿನ್ ಕೆಲಸ ಪ್ರಾಮಾಣಿಕವಾಗಿ ನ್ಯಾಯ ಬಂದದ್ದು ದುಡ್ಡು ಕೊಡದೆ ಮಾಡ್ಸ್ಕೊಳ್ಬೇಕು ಫೀಸ್ ಏನಿಗೆ ಅಷ್ಟು ಕೊಡ್ಬೇಕು ಬರೀ ಈಗ ನಿಮ್ಮಂತವ್ರು ಯುವಕರೆಲ್ಲ ಬುದ್ಧಿ ಇರುವಂತವ್ರು ಧೈರ್ಯ ಇರುವಂತವ್ರು ಶ್ರಮ ಪಟ್ಟು ದುಡಿಯವರು ಕೂಲಿ ಮಾಡುವಂತವ್ರು ನಿಮ್ಮನ್ನ ಕಿತ್ಕೊಂಡು ತಿಂತಾ ಇದ್ರೆ ನಿಮ್ಗೆ ಪ್ರಜ್ಞೆ ಬಡವನಪ್ಪ ಐನೂರು ರೂಪಾಯಿ ಎಲ್ಲಿಂದ ಬರುತ್ತೆ ನಿನ್ಗೆ ನೀನ್ ಏನೋ ಮಾಡ್ತೀಯಾ ಏನ್ ಡ್ರೈವಿಂಗ್ ಮಾಡ್ತೀಯಾ ಕಾರ್ ಡ್ರೈವಿಂಗ್ ಯಾರು ನೀನು ರಕ್ತ ಹಾಕೊಂಡು ಹೋಗ್ತೀಯಾ ಇಲ್ವಲ್ಲ ದಿವಸ ಕಷ್ಟಪಟ್ಟ ತಾನೇವರು ತಾನೇ ಪೆಟ್ರೋಲ್ ನೀನು ಬರೋದು ನೀನ್ ಹೋಗಿ ಐನೂರು ರೂಪಾಯಿ ನೂರು ರೂಪಾಯಿ ತರಗ ಇನ್ನೆಷ್ಟು ಎಷ್ಟು ಎಲ್ಲೆಲ್ಲಿ ಕೊಟ್ಟಿದ್ಯಾ ಮಾಡ್ಬೇಡ್ರಪ್ಪೆಲ್ಲ ಕಷ್ಟಪಟ್ಟು ದುಡಿಯೋರು ನೀವು ಕೇಳ್ಕೊಳ್ಬೇಕು ತಿಳ್ಕೊಳ್ಬೇಕು ನಿಮ್ಮ ಅಜ್ಞಾನಕ್ಕೆ ಬೇರೆ ಯಾರು ನಿಮ್ ಸಹಾಯ ಬರೋದಿಲ್ಲ ನೀವು ಜ್ಞಾನವಂತರಾಗಬೇಕು ಮಾಹಿತಿ ತಿಳ್ಕೊಳ್ಬೇಕು ಪ್ರಜಾಪ್ರಭುತ್ವ ಇದು ನೀವು ಶೋಷಣೆಗೊಳಗಾಗಬಾರ್ದು ಎಲ್ಲ ಕರೆಕ್ಟ್ ಆಗಿದ್ಯನಪ್ಪ ಏನ ಪೇಸ್ಟ್ ವೆಂಕಟೇಶ್ ಎಲ್ಲ ಕರೆಕ್ಟ್ ಆಗಿದೆಯಾ ಇದಕ್ಕೆ ಸೀಲಿಗೆ ಹಾಕಿದಾರಾ ಹಾಕ್ಬೇಕಾ ಎಲ್ಲ ಇದೆಯಾ ಮತ್ತೆ ಅವ್ನು ಇನ್ನೊಂದ್ಸಲ ಬರೋ ಬೇಕಾಗಿಲ್ಲ ಅಲ್ವಾ ಇಲ್ಲ ಅದಿಲ್ಲ ಇದಿಲ್ಲ ಅಂತ ಹೇಳಿ ಇನ್ ನಾಲ್ಕು ಕಾಪಿನಾ ಐದು ಕಾಪಿನಾ ಇವತ್ತು ಇವತ್ತು ತಗೊಂಡಿದ್ದ ಸರಿ ಇನ್ಮೇಲೆ ಒಳ್ಳೆ ಕೆಲಸ ಮಾಡು ಯಾರ ಮೇಲೆ ಅಂಚಾಕೊಳ್ಬೇಡ ಹಾ ಬಂದ್ರೆ